ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಜೀವ ರಚನೆಗೆ ಸಾರಿ ಕೇಳಲಿಕ್ಕೆ ತುಂಬಾನೇ ಟ್ರೈ ಮಾಡ್ತಾ ಇರ್ತಾನೆ, ಆದರೆ ರಚನಾ ಒಪ್ಕೊಳ್ತಾನೆ ಇರಲ್ಲ. ಇನ್ನು ರಚನಾ ವಾಶ್ರೂಮಲ್ಲಿ ಇರ್ತಾನೆ. ಜೀವ ರಚನೆಗೆ I am sorry ಅಂತ ಹೇಳಿ ರೋಸ್ನ ಪೆಟಲ್ಸಲ್ಲಿ ನೆಲದ ಮೇಲೆ ಬರ್ದಿರ್ತಾನೆ. ಆವಾಗ ಕೃಷ್ಣ ಅದನ್ನು ನೋಡ್ತಾಳೆ. ಇನ್ನು ರಚನಾ ಬಂದಾಗ ಕೃಷ್ಣ ಹೇಳ್ತಾಳೆ, ಅಮ್ಮ ಇಲ್ಲಿ ನೋಡು ಅಂತ ಹೇಳ್ತಾರೆ. ಆವಾಗ ಜೀವ ಮತ್ತೆ ಬಾಲ ಗೋಡೆ ಹಿಂದ್ಗಡೆ ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾರೆ ರಚನಾ ಏನು ಮಾಡ್ತಾಳೆ ಅಂತ ಹೇಳಿ. ಇನ್ನು ರಚನಾ ಅದನ್ನು ನೋಡ್ತಾಳೆ. ಆವಾಗ ಕೃಷ್ಣ ಹೇಳ್ತಾಳೆ, ಸನ್ನೆ ಮಾಡ್ತಾಳೆ, ಅಲ್ಲಿದ್ದಾರೆ ಅವರು ಅಂತ ಹೇಳ್ತಾಳೆ. ಆವಾಗ ರಚನಾ ಅದನ್ನು ನೋಡಿ I am sorry, no, ನಾನಂತೂ ಸಾರಿ ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಾಳೆ. ಇನ್ನು ಜೀವ ಬರ್ತಾನೆ. ಜೀವ ಬಂದಾಗ ರಚನಾ ಜೀವನ ಶೋಲ್ಡರ್ ಮೇಲೆ ಕೈ ಇಟ್ಟು ಸಾರಿ ಒಪ್ಕೊಳ್ಬೇಕಾ ಅಂತ ಹೇಳಿ ಅವನನ್ನು ತೆಗೆದು ಬೆಡ್ ಮೇಲೆ ದೂಡ್ತಾಳೆ. ಇನ್ನು ಬಾಲ ಹೇಳ್ತಾನೆ, ನೋಡ್ ಜೀವ, ನೀನು ಸಂಜೆ ಒಳಗೆ ಸಾರಿ ಕೇಳಲೇಬೇಕು, ಇಲ್ಲ ಅಂದರೆ ನಾವಿಬ್ರು ನಿನ್ನ ಹತ್ರ ಮಾತಾಡಲ್ಲ, ನಾನು ಕೃಷ್ಣ ನಿನ್ನ ಹತ್ರ ಮಾತೇ ಆಡಲ್ಲ ನೋಡು ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, ಸಾಕು ಕಣೋ, ನಿಲ್ಸೋ, ಬ್ಲ್ಯಾಕ್ ಮೇಲ್ ಮಾಡಬೇಡ್ವೋ, ಸಾಕು ಅಂತ ಹೇಳ್ತಾನೆ. ಇನ್ನು ರಚನಾ ಹಾಲಿಗೆ ಹೋಗ್ತಾಳೆ. ಇನ್ನು ಜೀವ ಅವಳ ಹಿಂದೆನೆ ಹೋಗ್ತಾ ಇರ್ತಾಳೆ. ಆವಾಗ ಮನೆಯವರೆಲ್ಲರೂ ಅಲ್ಲೇ ಇರ್ತಾರೆ. ಅದನ್ನು ರಚನಾ ಜೀವ ಇಬ್ಬರು ನೋಡಿರಲ್ಲ. ಇನ್ನು ಜೀವ ರಚನಾ ಹೋಗ್ತಿರುವಾಗ ಜೀವ ಹೇಳ್ತಾನೆ, I love you Rachu ಅಂತ ಹೇಳ್ತಾನೆ. ಆಗ ರಚನೆಗೆ ತುಂಬಾನೇ ಖುಷಿಯಾಗುತ್ತೆ. ಇನ್ನು ರಚನಾ ಟರ್ನ್ ಮಾಡಿ ನೋಡುವಾಗ ಮನೆಯವರೆಲ್ಲರೂ ಅಲ್ಲಿ ನಿಂತಿರ್ತಾರೆ. ಆಗ ರಚನೆಗೆ ತುಂಬಾನೇ ಮುಜುಗರ ಆಗುತ್ತೆ. ಆಗ ರಚನೆ ಹೇಳ್ತಾಳೆ, ಜೀವ ಮನೆಯವರೆಲ್ಲರೂ ಇದ್ದಾರೆ, ಸ್ವಲ್ಪ ಹಿಂತಿರುಗಿ ನೋಡಿ ಅಂತ ಹೇಳ್ತಾಳೆ. ಆವಾಗ ಜೀವ ನೋಡ್ತಾನೆ. ಆಗ ಮನೆಯವರೆಲ್ಲರೂ ನಿಂತ್ಕೊಂಡು ಅವರನ್ನೇ ನೋಡ್ತಾ ಇರ್ತಾರೆ. ಇನ್ನು ದೇವಿ ತುಂಬಾನೇ ಸಿಟ್ಟು ಮಾಡ್ಕೊಳ್ತಾ ಇರ್ತಾಳೆ. ಹೇಗಾದ್ರೂ ಮಾಡಿ ಇವರಿಬ್ಬರನ್ನ ದೂರ ಮಾಡ್ಬೇಕಂತ ಹೇಳಿ ನಾವು ಪ್ಲಾನ್ ಮಾಡ್ತಿದ್ವಿ, ಆದ್ರೆ ಇವ್ರು ನೋಡಿದ್ರೆ ಹೀಗೆ ಒಂದಾಗ್ತಿದಾರ, ಇವು ಏನಪ್ಪ ಮಾಡ್ಲಿ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಜೀವನ್ ಚಿಕ್ಕಪ್ಪ ಹೇಳ್ತಾರೆ, ಏನಪ್ಪ I love you ಅಂತ ಹೇಳಿ ಇಲ್ಲಿ ಹೇಳ್ತಿದ್ಯಾ, ಆಯ್ತು ಆಯ್ತು, ಹೇಗೋ I love you ಹೇಳಿದ್ಯಾ, ಅದೇ ರೀತಿ ಸಾರಿ ಅಂತಲೂ ಕೇಳಿಬಿಡು ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, I am really sorry Rachu ಅಂತ ಹೇಳ್ತಾನೆ. ಹೌದು, ನಾನು ಮಾಡಿದ ತಪ್ಪು, ನಾನು ಕೋಪದ ಕೈಯಲ್ಲಿ ಬುದ್ಧಿ ಕೊಡಬಾರ್ದಿತ್ತು, ಇನ್ಯಾವತ್ತೇ ನಂಗೆ ಕೋಪ ಬಂದರೂ ಒಂದ್ಸಲ ಯೋಚನೆ ಮಾಡಿ ನೋಡ್ತೇನೆ ಯಾವ ಸರಿ ಯಾವ ತಪ್ಪು ಅಂತ, ಆಮೇಲೆ ನಾನು ಮಾತಾಡ್ತೇನೆ, ಆಮೇಲೆ ಯಾವುದೇ ನಿರ್ಧಾರ ತಗೊಳ್ತೇನೆ Rachu, I am really sorry Rachu, ಹೌದು ದೇವಿದೇ ತಪ್ಪಿರೋದು ಅಂತ ಹೇಳ್ತಾನೆ. ಆವಾಗ ದೇವಿಗೆ ತುಂಬಾ ಸಿಟ್ಟು ಬರುತ್ತೆ. ಇನ್ನು ರಚ್ಚು ಹೇಳ್ತಾಳೆ, ಆಯಿತು ಜೀವ, ನೀವು ನನ್ನ ಹತ್ರ ಮನೆಯವರ ಎಲ್ಲರ ಎದುರಿಗೆ ಸಾರಿ ಕೇಳಿಸಿದ್ರಿ, ಇವಾಗ ನೀವೇ ಮನೆಯವರ ಹತ್ರ ಅವ್ರ ಮುಂದೆನೇ ನನಗೆ ನೀವು ಸಾರಿ ಕೇಳಿದ್ರಿ, ಅಷ್ಟೇ ಸಾಕು ಬಿಡು ಅಂತ ಹೇಳ್ತಾಳೆ. ಇನ್ನು ರಚ್ಚು ಹೇಳ್ತಾಳೆ, ದೇವಿ ನೋಡಿದ್ಯಾ ನಿನ್ನ ಅಣ್ಣಂಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ, ಅದಕ್ಕೆ ಅವರು ನನ್ನ ಹತ್ರನೇ ಜಗಳ ಮಾಡಿಕೊಂಡ್ರು. ನೋಡ್ದೇವಿ, ಇನ್ಮುಂದೆ ಈ ರೀತಿ ಎಲ್ಲ ಮಾಡಬೇಡ, ತುಂಬ ಹುಷಾರಾಗಿರು, ಯಾವುದೇ ಕೆಲಸ ಮಾಡಬೇಕಾದ್ರೂ ನಮ್ಮ ಹತ್ರ ಕೇಳಿ ಮಾಡು ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಹಾಂ ಆಯ್ತಾಯ್ತಿಗೆ ಆಯಿತು, ಇನ್ನು ಹಾಗೆ ಮಾಡ್ತೇನೆ ಅಂತ ಹೇಳ್ತಾಳೆ. ತುಂಬ ನಾಟಕ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ರಚನಾ ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ. ದೇವಿ ರೂಪಿಣಿ ಹತ್ರ ಹೇಳ್ತಾಳೆ, ನೋಡು ದೊಡ್ಡಮ್ಮನ ಔಷಧಿ ಖಾಲಿಯಾಗಿದೆ, ನಾನು ನಿಂಗೆ ಖಾಲಿ ಬಾಟಲ್ಸ್ ಕೊಡ್ತೇನೆ, ಅದನ್ನು ಮೆಡಿಕಲ್ಗೆ ತಗೊಂಡು ಹೋಗಿ ನೀನು ಬಾಟಲ್ನ ಫಿಲ್ ಮಾಡ್ಕೊಂಡು ಬಾ ಅಂತ ಹೇಳ್ತಾಳೆ. ಆವಾಗ ರಚ್ಚು ಅಂದ್ಕೊಳ್ತಾಳೆ, ಅಯ್ಯೋ ಖಾಲಿ ಬಾಟಲಾ, ನಾನು ಅದನ್ನು ತಗೊಂಡು ಹೋಗಿದ್ದೇನಲ್ವಾ, ಅದನ್ನು ಬೇರೆ ನಾನು ನಿಧಿ ಕೊಟ್ಟಿದ್ದೆ, ಅದನ್ನು ಕಪಿಲ್ ನೋಡಿದ್ದಾನೆ, ಏನಾದರೂ ಮನೇಲಿ ಗೊತ್ತಾದರೆ ಆಯಿತು ನನ್ನ ಕತೆ. ಈಗ ರೂಮಿಗೆ ಹೋಗ್ತಾರೆ, ರೂಮಿಗೆ ಹೋಗಿ ಅಲ್ಲಿ ಬಾಟಲ್ಸ್ ಇರಲ್ಲ. ಆಗ ಮನೆಯವ್ರ ಹತ್ರ ವಿಚಾರಿಸ್ತಾರೆ. ಆಗ ಕಪಿಲ್ ಹೇಳ್ತಾನೆ, ಅದು ರಚ್ಚು ಅವ್ರು ನಿಧಿ ಕೊಟ್ರು ಅಂತ ಹೇಳಿ. ಆವಾಗ ನಾನು ಏನು ಮಾಡಲಿ, ದೇವಿಗೆ ನನ್ನ ಮೇಲೆ ತುಂಬಾ ಸಿಟ್ಟಿದೆ, ಏನಾದರೂ ಅವಳಿಗೆ ಇದು ಕೂಡ ಸಿಕ್ಬಿದ್ರೆ ನಾನು ಅತ್ತೆ ರೂಮಿಗೆ ಕದ್ದು ಮುಚ್ಚಿ ಡೂಪ್ಲಿಕೇಟ್ ಕೀ ಮಾಡಿ ಒಳಗೆ ಹೋಗ್ತೇನೆ, ಅವ್ರ ಹತ್ರ ಮಾತಾಡ್ಸ್ಕೊಂಡ್ ಬರ್ತೇನೆ ಅನ್ನೋದು ಗೊತ್ತಾದರೆ ಆಯ್ತು ನನ್ನ ಕತೆ, ದೇವಿ ನಂಗೊಂದು ಗತಿಯೇ ಕಾಣಿಸ್ತಾಳೆ. ಇಲ್ಲ, ಇದಾಗ್ಲಿಕ್ಕೆ ನಾನು ಬಿಡಬಾರ್ದು, ಹೇಗಾದರೂ ಮಾಡಿ ದೇವಿ ಆ ರೂಮ್ ಒಳಗೆ ಹೋಗೋ ಮುಂಚೆನೆ ನಾನು ಆ ರೂಮ್ ಒಳಗೆ ಹೋಗಿ ಬಾಟಲನ್ನು ಅಲ್ಲಿಟ್ಟು ಬರಬೇಕು ಅಂತ ಹೇಳ್ತಾಳೆ. ಇನ್ನು ದೇವಿ ರೂಮ್ ಲಾಕ್ ಕೀ ಓಪನ್ ಮಾಡ್ತಿರುವಾಗಲೇ ಅವಳಿಗೆ ಕಾಲ್ ಬರುತ್ತೆ. ಆಗ ದೇವಿ ಅದನ್ನಲ್ಲೇ ಬಿಟ್ಟು ಕಾಲಲ್ಲಿ ಮಾತಾಡ್ತಾ ಇರ್ತಾಳೆ. ಆಗ ರಚನಾ ದೇವಿ ಗೊತ್ತಾಗದ ಹಾಗೆ ಮೆಲ್ಲ ಆ ರೂಮ್ ಒಳಗೆ ಹೋಗ್ತಾಳೆ. ಇನ್ನು ಈ ಕಡೆ ರಾಣ, ಜೀವ ಎಲ್ಲರೂ ಗೋಲ್ಡ್ ಶಾಪಲ್ಲಿ ಇರ್ತಾರೆ. ಇನ್ನು ರಾಣ ಕಸ್ಟಮರಿಗೆ ಡೂಪ್ಲಿಕೇಟ್ ಚೈನನ್ನು ತೋರಿಸ್ತಾ ಇರ್ತಾರೆ. ಇನ್ನು ರಾಣ ಹೇಳ್ತಾನೆ, ಪರಿಮಳ ಅದು ಡೂಪ್ಲಿಕೇಟ್ ಚೈನ್ ತಾನೆ, 1 ಗ್ರಾಮ್ ಗೋಲ್ಡ್ ತಾನೆ ನೀವು ತೋರಿಸ್ತಾ ಇರೋದು ಕಸ್ಟಮರ್ಗೆ? ನೋಡಿ, ಕಸ್ಟಮರ್ಗೆ ಗೊತ್ತಾಗಬಾರ್ದು, ನಾವು ಅವ್ರಿಗೆ ಚೆನ್ನಾಗಿ ಟೋಪಿ ಹಾಕಬೇಕು. ಅವ್ರೇನಾದರೂ ನಮಗೆ ಮೇಕಿಂಗ್ ಚಾರ್ಜಸ್ ಜಾಸ್ತಿ ಅಂತ ಹೇಳಿದರೆ ನಾವು ಆ ಡಿಸ್ಕೌಂಟ್ ಈ ಡಿಸ್ಕೌಂಟ್ ಅಂತ ಹೇಳಿ ಚೆನ್ನಾಗಿ ಟೋಪಿ ಹಾಕಬೇಕು, ಅವ್ರಿಗೆ ಗೊತ್ತು ಆಗಬಾರ್ದು, ಚೆನ್ನಾಗಿ ನೀವು ಹ್ಯಾಂಡಲ್ ಮಾಡಿ ಅಂತ ಹೇಳ್ತಾನೆ. ಇನ್ನು ಅಲ್ಲಿ ಮತ್ತೊಂದು ಲೇಡಿ ಬರ್ತಾರೆ, ಅವರು ಪರಿಮಳ ಹತ್ರನೇ ಬರ್ತಾರೆ. ಆಗ ಮತ್ತೊಂದು ಸ್ಟಾಫ್ ಹೇಳ್ತಾರೆ, ಮೇಡಮ್ ನೀವು ಇಲ್ಲಿ ಬನ್ನಿ, ಇಲ್ಲಿ ಯಾರೂ ಇಲ್ಲ, ನಾನು ನಿಮಗೆ ಗೋಲ್ಡ್ ಚೈನ್ಸ್ ಎಲ್ಲ ತೋರಿಸ್ತೇನೆ ಅಂತ ಹೇಳ್ತಾರೆ. ಆಗ ರಾಣ ಹೇಳ್ತಾನೆ, ಬೇಡ ಬೇಡ ಪರಿಮಳ ನೀನೇ ತೋರಿಸು ಅಂತ ಹೇಳ್ತಾನೆ. ಯಾಕಂದರೆ ಪರಿಮಳ ಎಲ್ಲ ಡೂಪ್ಲಿಕೇಟ್ ಚೈನನ್ನು ತೋರಿಸ್ತಾ ಇರ್ತಾಳೆ, ಅದಕ್ಕೋಸ್ಕರ. ಆಗ ಜೀವ ಬರ್ತಾನೆ. ಜೀವ ಬಂದು ಹೇಳ್ತಾನೆ, ಅದೇನು ಕಸ್ಟಮರ್ ಅವ್ರ ಹತ್ರ ಇದ್ದಾರೆ, ಅಲ್ಲಿ ಪರಿಮಳ ಅವ್ರು ಬ್ಯುಸಿ ಇದ್ದಾರಲ್ವಾ, ನಿಮ್ಗೆ ತೋರಿಸ್ಲಿಕ್ಕೆ ಆಗೋದಿಲ್ವಾ ಅಂತ ಕೇಳ್ತಾನೆ. ಆಗ ರಾಣ ಹೇಳ್ತಾನೆ, ಅಯ್ಯೋ ಅಣ್ಣ ನಾನೇ ಬೇಡ ಅಂತ ಹೇಳಿದೆ, ಪರಿಮಳ ಅವರೇ ತೋರಿಸ್ಲಿ, ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಗೋಲ್ಡ್ ಬಗ್ಗೆ ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, ಏನು ಬೇಡ ಮೇಡಮ್, ನೀವು ಇಲ್ಲಿ ಬನ್ನಿ, ಇವ್ರು ನಿಮಗೆ ಎಲ್ಲ ಗೋಲ್ಡ್ ಚೈನ್ ತೋರಿಸ್ತಾರೆ ಅಂತ ಹೇಳ್ತಾನೆ. ಆಗ ರಾಣಂಗೆ ತುಂಬಾನೇ ಸಿಟ್ಟು ಬರುತ್ತೆ. ಇನ್ನು ಈ ಕಡೆ ರಚನಾ ದೇವಿ ಬರುವಷ್ಟರಲ್ಲಿ ರೂಮ್ ಒಳಗೆ ಹೋಗ್ತಾಳೆ. ಒಳಗೆ ಹೋದಾಗ ಪದ್ಮಜ ಕುತ್ಕೊಂಡಿರ್ತಾಳೆ. ಪದ್ಮಜನಿಗೆ ಏನಂತಾನೆ ಗೊತ್ತಾಗಲ್ಲ. ಆಗ ರಚನಾ ಬಾಯಿ ಮುಚ್ಚಿದಾಳೆ, ಏನು ಮಾತಾಡಬೇಡಿ ಏನು ಮಾತಾಡಬೇಡಿ ಅಂತ ಹೇಳಿ ಅವಳ ಕೈಗೆ ಮೆಡಿಸಿನ್ ಬಾಟಲನ್ನು ಕೊಡ್ತಾಳೆ. ಅಷ್ಟರಲ್ಲಿ ದೇವಿ ಒಳಗಡೆ ಬರ್ತಾಳೆ. ಇನ್ನು ರಚನಾ ಯಾರಿಗೂ ಗೊತ್ತಾಗದ ಹಾಗೆ ಗೋಡೆ ಸೈಡಲ್ಲಿ ಹೋಗಿ ನಿಂತ್ಕೊಂಡಿರ್ತಾಳೆ. ಇನ್ನು ದೇವಿ ಹೇಳ್ತಾಳೆ, ದೇವಿ ಆ ಬಾಟಲ್ ನೋಡ್ತಾಳೆ. ಬಾಟಲ್ ನೋಡಿ ತುಂಬಾನೇ ಸಿಟ್ಟು ಬರುತ್ತೆ. ನೀವು ನಿಮ್ಮ ಕೈಲಿ ಈ ಬಾಟಲ್ ಹೇಗೆ ಬಂತು? ನಾನು ನಿನ್ನೆಯಿಂದ ಎಷ್ಟೆಲ್ಲ ಹುಡುಕ್ತಾ ಇದ್ದೇನೆ, ಎಲ್ಲೋಗಿದೆ ಎಲ್ಲೋಗಿದೆ ಅಂತ ಹುಡುಕ್ತಾ ಇದ್ದೇನೆ, ನೀವು ಹೇಗೆ ಇದನ್ನು ತಗೊಂಡ್ರಿ ಅಂತ ಹೇಳ್ಕೊಂಡು ಕಿರ್ಚಾಡ್ತಾ ಇರ್ತಾಳೆ. ಆಗ ಪದ್ಮಜಂಗೆ ತುಂಬಾನೇ ಹೆದರಿಕೆ ಆಗುತ್ತೆ.
ಅದನ್ನ ರಚನಾ ಕೂಡ ನೋಡ್ತಾನೆ ಇರ್ತಾಳೆ. ಆವಾಗ ರಚನಾ ಯೋಚನೆ ಮಾಡ್ತಾ ಇರ್ತಾಳೆ, ಇವಳ್ಯಾಕೆ ಇವ್ರ ಹತ್ರ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಹೇಳಿ. ಇನ್ನು ದೇವಿ ಹೇಳ್ತಾಳೆ, ಅವಳು ಫುಲ್ ನಾಟಕ ಮಾಡಿ ಮಾತಾಡ್ತಾಳೆ, ದೊಡ್ಡಮ್ಮ ದೊಡ್ಡಮ್ಮ ನೀವು ಈ ನಂತರ ಹೇಳ್ಬೇಕು ತಾನೇ ಮೆಡಿಸಿನ್ ಬಾಟಲ್ ನಿಮ್ಮ ಹತ್ರ ಇದೆ ಅಂತ, ಅದು ಹೌದು ನಿಮ್ಮ ಹತ್ರ ಹೇಗೆ ಮೆಡಿಸಿನ್ ಬಾಟಲ್ ಬಂತು ಅಂತ ತುಂಬ ನೈಸಾಗಿ ಮಾತಾಡ್ತಾಳೆ. ಆವಾಗ ಪದ್ಮಜ ಹೇಳ್ತಾಳೆ, ಅದು ಮೊನ್ನೆ ನೀನು ನನಗೆ ಇಂಜೆಕ್ಷನ್ ಕೊಟ್ಟಿಯಲ್ಲ, ಆದಮೇಲೆ ಬಾಟಲ್ ಕೆಳಗೆ ಬಿದ್ದಿತ್ತು, ಅದಕ್ಕೆ ನಾನು ಎತ್ತಿ ಹಿಡ್ಕೊಂಡೆ, ನೀನು ಬಂದಮೇಲೆ ನಿಂಗೆ ಕೊಡೋಣ ಅಂತ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ದೇವಿ ಹೇಳ್ತಾಳೆ, ಹೌದಾ ಆಯಿತು ನೀವು ರೆಸ್ಟ್ ಮಾಡಿ, ನಾನು ತಿಂಡಿ ತಗೊಂಡು ಬರಲಿಕ್ಕೆ ಹೇಳ್ತೇನೆ ರೂಪಿಣಿ ಹತ್ರ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ರಚನಾ ಹೇಳ್ತಾಳೆ, thank you so much ಅತ್ತೆ, ಹೇಗಾದರೂ ಮಾಡಿ ನನ್ನನ್ನು ಸೇವ್ ಮಾಡಿದ್ರಲ್ಲ ಅತ್ತೆ, ನೀವು ಏನೂ ಟೆನ್ಷನ್ ಮಾಡಬೇಡಿ. ಹೌದತ್ತೆ, ಹೇಗಾದರೂ ಮಾಡಿ ನಿಮ್ಮನ್ನು ಈ ನವರಾತ್ರಿ ಅಂದರೆ ವಿಜಯದಶಮಿ ಟೈಮಲ್ಲಿ ನಿಮ್ಮ ಹತ್ರನೇ ಪೂಜೆ ಮಾಡಿಸ್ತೇನೆ, ನೀವು ಈ ಕೋಣೆಯಿಂದ ಹೊರಗಡೆ ಬಂದೇ ಬರ್ತೀರಾ, ನಾನು ನಿಮ್ಮನ್ನು ಈ ಕೋಣೆಯಿಂದ ನಿಮಗೆ ಮುಕ್ತಿ ಕೊಟ್ಟೇ ಕೊಡ್ತೇನೆ, ನಿಮ್ಮನ್ನು ಹೊರಗಡೆ ಕರ್ಕೊಂಡು ಬಂದೇ ಬರ್ತೇನೆ ಅತ್ತೆ, ನೀವೇನು ಹೆದರಬೇಡಿ ಅಂತ ಹೇಳಿ ಅವಳಿಗೆ ಧೈರ್ಯ ತುಂಬಿ ಅಲ್ಲಿಂದ ರಚನಾ ಹೋಗ್ತಾಳೆ. ಆಗ ಪದ್ಮಜ ಅಂದ್ಕೊಳ್ತಾ ಇರ್ತಾಳೆ, ಅಂದರೆ ನಾನು ನವರಾತ್ರಿ ಕೊನೆ ದಿನ ನಾನು ಈ ರೂಮಿಂದ ಹೊರಗಡೆ ಬರ್ತೇನಾ, ದೇವ್ರೇ ನನ್ನನ್ನು ಕಾಪಾಡಿಬಿಟ್ಟೆಪ್ಪ ನೀನು, ನೀನೇ ರಚನಾ ರೂಪದಲ್ಲಿ ಬಂದು ನನ್ನನ್ನು ಕಾಪಾಡ್ತಿದ್ದೀರಾ ಅಂತ ಹೇಳ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಈ ಕಡೆ ರಚನಾ ಮೊಬೈಲ್ ಹ್ಯಾಂಗ್ ಆಗಿರ್ತದೆ. ಅವಳು ಎಷ್ಟೇ ಕಾಲ್ ಮಾಡಲಿಕ್ಕೆ ಟ್ರೈ ಮಾಡಿದ್ರು ಕಾಲೇ ಹೋಗ್ತಿರಲ್ಲ. ಆವಾಗ ಕಪಿಲ್ ಬರ್ತಾನೆ. ಕಪಿಲ್ ಹತ್ರ ರಚನೆ ಕೇಳ್ತಾಳೆ, ಸ್ವಲ್ಪ ಫೋನ್ ಕೊಡ್ತೀರಾ, ನಂಗೊಂಚೂರು ಕಾಲ್ ಮಾಡಲಿಕ್ಕಿತ್ತು ಅಂತ ಹೇಳ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ಹುಡುಗರ ಫೋನೆಲ್ಲ ಕೇಳಬಾರ್ದು, ಹುಡುಗರ ಫೋನಲ್ಲಿ ಏನೇನೋ ಇರುತ್ತೆ, ನಾನಂತೂ ಕೊಡಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆವಾಗ ರಚನಾ ಯೋಚನೆ ಮಾಡ್ತಿರ್ತಾಳೆ, ಅಲ್ಲ ನಿಧಿ ಕಾಲ್ ಮಾಡಬೇಕಿತ್ತು, ಏನಪ್ಪ ಮಾಡಲಿ ನಾನು, ಆಯಿತು ಬಿಡಿ ಬಾಮಿನಿ ಚಿಕ್ಕಮ್ಮನ ಹತ್ರನೇ ಕೇಳ್ತೇನಂತ ಹೇಳಿ ಯೋಚನೆ ಮಾಡ್ತಾಳೆ. ಆವಾಗ ಅದನ್ನು ಕಪಿಲ್ ಕೇಳಿಸ್ಕೊಳ್ತಾನೆ. ಕಪಿಲ್ ಹೇಳ್ತಾನೆ, ಏನು ಅರ್ಜೆಂಟ್ ಫೋನ್ ಅಂದ್ರಿ ಅಲ್ವಾ, ಫೋನ್ ಮಾಡಿ, ನೀವು ಫೋನ್ ಮಾಡಿ ಅಂತ ಹೇಳಿ ಫೋನ್ ಕೊಡ್ತಾನೆ. ಇನ್ನು ರಚನಾ ನಿಧಿ ಕಾಲ್ ಮಾಡಿ, ಅಮ್ಮ ಬೈದ್ರಂತಲ್ಲ, ನಾನು ಚಿಕ್ಕಮ್ಮನ ಕಾಲ್ ಮಾಡಿದರೆ ಎಲ್ಲನೂ ಹೇಳಿದರು, ಸಾರಿ ನಿಧಿ, ನನ್ನಿಂದ ನಿಂಗೆ ನೀನು ಸುಮ್ಮನೆ ಬೈಸ್ಕೊಂಡು ಅಂತ ಹೇಳ್ತಾಳೆ. ಆಗ ನಿಧಿ ಹೇಳ್ತಾಳೆ, ಅದೇನೂ ಇಲ್ಲ ಅಕ್ಕ, ಏನು ವಿಚಾರ ಕಾಲ್ ಮಾಡಿದ್ದು ಹೇಳು ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ನೋಡು ನವರಾತ್ರಿ ಹಬ್ಬಕ್ಕೆ ನೀನು ಬರಲೇಬೇಕು, ನೀನು ಎಲ್ಲರೂ ಬರಬೇಕು, ನೀನಂತೂ ಬರಲೇಬೇಕು, ನೀನು ಮೊದಲಿಗೆ ಬರಬೇಕು, ಗೊತ್ತಾಯ್ತಲ್ವಾ ಅಂತ ಹೇಳ್ತಾನೆ. ಅದನ್ನು ನೋಡಿ ಕಪಿಲ್ಗೆ ತುಂಬಾ ಖುಷಿ ಆಗ್ತಿರ್ತದೆ. ಅಂತೂ ಇಂತೂ ನಿಧಿ ಇಲ್ಲಿಗೆ ಬರ್ತಾಳೆ ಯಾಕೊಂಡು ತುಂಬಾ ಖುಷಿ ಆಗ್ತಿರ್ತದೆ. ಇನ್ನು ಈ ಕಡೆ ದೇವಿ ಮಲಗ್ಲಿಕ್ಕಂತ ಹೇಳಿ ರೂಮಿಗೆ ಹೋಗ್ತಾಳೆ. ಅವಳು ರೂಮಿಗೆ ಹೋದಾಗ ಬ್ಲ್ಯಾಂಕೆಟ್ ಎಲ್ಲ ಹಾಕಿ ಎಲ್ಲ ಕರ್ಟನ್ಸ್ ಎಲ್ಲ ಕವರ್ ಮಾಡಿ ಮಲ್ಕೊಳ್ತಾಳೆ. ಆದರೆ ಅವಳಿಗೆ ಬ್ಲ್ಯಾಂಕೆಟ್ ಒಳಗೆ ಯಾರೋ ಇದ್ದಾಗೆ ಗೊತ್ತಾಗುತ್ತೆ. ಇನ್ನು ಯಾರಂತ ನೋಡುವಾಗ ಅಲ್ಲಿ ಗೊಂಬೆ ಇರುತ್ತೆ. ಆ ಗೊಂಬೆ ನಗ್ತಾನೆ ಇರುತ್ತೆ, ದೇವಿ ದೇವಿ ಅಂತ ಕಿರ್ಚಾಟ ಮಾಡ್ತಾನೆ ಇರುತ್ತೆ. ಇನ್ನು ಗೊಂಬೆ ಅವಳ ಹತ್ರ ಬರುತ್ತೆ. ಅವಳು ತುಂಬಾನೇ ಭಯ ಪಡ್ಕೊಳ್ತಾಳೆ. ಭಯ ಪಡ್ಕೊಂಡು ಪಿಲ್ಲೋಸ್, ಬ್ಲ್ಯಾಂಕೆಟ್, ಬೆಡ್ಶೀಟ್ ಎಲ್ಲನೂ ತೆಗ್ದು ತೆಗ್ದು ಆ ಗೊಂಬೆ ಮೇಲೆ ಬಿಸಾಕ್ತಾಳೆ.
ಅಲ್ಲಿರುವ ಎಲ್ಲ ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಪ್ರತಿಯೊಂದು ಆ ಗೊಂಬೆ ಮೇಲೆ ಬಿಸಾಡ್ತಾನೆ ಇರ್ತಾಳೆ. ಇನ್ನು ತುಂಬಾನೇ ಹೆದರ್ಕೊಳ್ತಾಳೆ. ಹೆದರ್ಕೊಂಡು ಹೆದರ್ಕೊಂಡು ತುಂಬಾನೇ ಕಿರ್ಚಾಡ್ತಾನೆ ಇರ್ತಾಳೆ. ಇನ್ನು ಅಲ್ಲಿಗೆ ರಚನಾ ಬರ್ತಾಳೆ. ರಚನಾ ಬಂದು ಕೇಳ್ತಾಳೆ, ಏನಾಯ್ತು ದೇವಿ, ಯಾಕೆ ಇಷ್ಟು ಹೆದರ್ತಿದ್ಯಾ ಅಂತ ಕೇಳ್ತಾಳೆ. ಏನೂ ಇಲ್ಲ, ಏನೋ ಕೆಟ್ಟ ಕನಸು ಅಂತ ಹೇಳ್ತಾಳೆ. ಇನ್ನು ರಚನಾ ದೇವಿ ರೂಮಲ್ಲೇ ಮಲಗ್ತಾಳೆ. ಆ್ಯಕ್ಚುಲಿ ಆ ಗೊಂಬೆ ಹಿಡ್ಕೊಂಡು ಹೆದರಿಸ್ತಾ ಇರೋದು ರಚನಾನೇ. ರಚನನ ಕೈಯಲ್ಲಿ ರಿಮೋಟ್ ಇರುತ್ತೆ. ರಿಮೋಟ್ ಹಿಡ್ಕೊಂಡು ಆ ಗೊಂಬೆನ ಮೂವ್ ಮಾಡ್ತಾನೆ ಇರ್ತಾಳೆ. ರಚನಾ ಅಂದ್ಕೊಳ್ತಾಳೆ, ನನ್ನ ಮಗಳಿಗೆ ನೀನು ಹೆದರಿಸಿದ್ಯಲ್ವಾ, ಅವಳಿಗೆ ಕಾರಲ್ಲಿ ಲಾಕ್ ಮಾಡಿಸಿದ್ಯಲ್ವಾ, ನಾಳೆ ಇದೆ ಕಣೆ ನಿನಗೆ ಮಾರಿ ಹಬ್ಬ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.